Amrutha Jnaana Vaahiniಗೆ ಸ್ವಾಗತ. ವಾರ ಭವಿಷ್ಯ ಹದಿನೇಳು ಫೆಬ್ರವರಿ ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ಮೂರು ಫೆಬ್ರವರಿ ಎರಡು ಸಾವಿರ ಇಪ್ಪತ್ತೈದರವರೆಗಿನ ವಾರ ಫಲವನ್ನು ತಿಳಿಯೋಣ. ಮೇಷರಾಶಿ ವಾರದ ಪ್ರಾರಂಭವು ತುಂಬಾ ಪ್ರಗತಿಪರವಿರುವುದು. ಈ ವಾರ ನೀವು ತುಂಬಾ ಕೆಲಸದಲ್ಲಿ ನಿರತರಾಗಿರುತ್ತೀರಿ. ಸಾಮಾಜಿಕ ವಲಯದಲ್ಲಿ ಒಳ್ಳೆಯ ವ್ಯಕ್ತಿತ್ವವಿರುವುದು. ವ್ಯಾಪಾರದಲ್ಲಿ ಹೊಸ ಗ್ರಾಹಕರ ಸೇರ್ಪಡೆಯಾಗುವುದು. ಹಣಕಾಸಿನ ಸಮಸ್ಯೆಗಳು ಬಗೆಹರಿಯುವುದು. ನಿಮ್ಮ ಮಿತ್ರರೊಂದಿಗೆ ಯಾವುದೇ ವಾಗ್ವಾದಗಳಲ್ಲಿ ತೊಡಗಬೇಡಿ, ಅದು ಸ್ನೇಹವನ್ನು ಕೊನೆಗೊಳಿಸಬಹುದು. ಇದು ಪ್ರೀತಿಯ ವಿಷಯಕ್ಕೂ ಅನ್ವಯಿಸುವುದು. ಹಾಗಾಗಿ ಈ ಸಮಯದಲ್ಲಿ ಹೊಸದಾಗಿ ಪ್ರೇಮ ನಿವೇದನೆ ಅಥವಾ ನಿಶ್ಚಿತಾರ್ಥ ಫಿಕ್ಸ್ ಮಾಡುವುದು ಸೂಕ್ತವಲ್ಲ. ವಾರದ ಮಧ್ಯದಲ್ಲಿ ನಿಮಗೆ ವೃತ್ತಿ ಸ್ಥಳದಲ್ಲಿ ಹೆಚ್ಚಿನ ಅನುಕೂಲತೆಗಳು ದೊರೆಯುವುದು. ನಿಮ್ಮ ಕೆಲಸವನ್ನು ಜನ ಮೆಚ್ಚುವರು. ಎಚ್ಚರವಹಿಸಬೇಕಾದ ವಿಷಯಗಳು: ಜನ ನಿಮ್ಮ ಅಭಿಪ್ರಾಯಗಳನ್ನು ಒಪ್ಪದಿರಬಹುದು. ಸಮತೋಲನ ಆಹಾರ ಕಾಪಾಡಿಕೊಳ್ಳಿ. ಈ ವಾರದಲ್ಲಿ ನಿಮಗೆ ಮಂಡಿ ಮತ್ತು ಕಾಲಿನ ನೋವಿನ ಸಮಸ್ಯೆ ಕಾಣಿಸಿಕೊಳ್ಳಬಹುದು. ವೃಷಭ ರಾಶಿ. ಈ ವಾರ ವೃತ್ತಿಪರರು ತಮ್ಮ ಕೆಲಸದಲ್ಲಿ ಉತ್ತಮವಾಗಿ ನಿರ್ವಹಿಸುವರು. ಬರಹಗಾರರಿಗೆ ಮತ್ತು ಸಾಹಿತಿಗಳಿಗೆ ಗೌರವ ಹೆಚ್ಚುವುದು. ಮಂಗಳವಾರ ಮತ್ತು ಬುಧವಾರದಂದು ನಿಮ್ಮ ಈ ವಾರದ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಲು ಉತ್ತಮವಿದೆ. ಪ್ರೇಮ ವಿವಾಹಕ್ಕೆ ಈ ವಾರ ತುಂಬಾ ಪ್ರಶಸ್ತವಾಗಿದೆ. ರಾಜಕೀಯಕ್ಕೆ ಸಂಬಂಧಿಸಿದವರಿಗೆ ಉನ್ನತ ಸ್ಥಾನಮಾನಗಳು ದೊರೆಯುವವು. ನಿಮ್ಮ ಪ್ರಯತ್ನಗಳಿಗೆ ನೀವು ನಿರೀಕ್ಷಿಸಿದ ಸಂತೃಪ್ತಿ ದೊರೆಯುವುದು. ಹೊಸ ಕೆಲಸ ಅಥವಾ ಹೊಸ ಪ್ರಾಜೆಕ್ಟ್ನ ಅಪೇಕ್ಷೆಯಲ್ಲಿದ್ದರೆ ಅದು ನೆರವೇರುವುದು. ನಿಮ್ಮ ಹಳೆಯ ಸಾಲಗಳನ್ನು ಮರುಪಾವತಿಸುವಿರಿ. ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಉತ್ತಮ ಮಾರ್ಗಗಳನ್ನು ಕಾಣುವಿರಿ. ಅದಕ್ಕಾಗಿ ನೀವು ತಾಳ್ಮೆ ಮತ್ತು ಅವಕಾಶಗಳನ್ನು ತೆರೆದಿಡಿ. ಹೊಸ ಕೆಲಸಗಳಿಗೆ ಗುರುವಾರ ಮತ್ತು ಶುಕ್ರವಾರ ಉತ್ತಮವಿರುವುದು. ಎಚ್ಚರ ವಹಿಸಬೇಕಾದ ವಿಷಯಗಳು: ಮಿತ್ರರನ್ನು ಕುರುಡಾಗಿ ನಂಬಬೇಡಿ. ಆತ್ಮವಿಶ್ವಾಸದ ಕೊರತೆಯಿಂದ ಕೆಲಸಗಳು ನಿಲ್ಲಬಹುದು. ಮಿಥುನ ರಾಶಿ. ವಾರದ ಆರಂಭದಲ್ಲಿ ಸ್ವಲ್ಪ ರೆಸ್ಟ್ಲೆಸ್ ಕಾಣುವುದು. ನಿಮ್ಮ ಪೋಷಕರ ಅಥವಾ ಹಿರಿಯರ ಆರೋಗ್ಯದ ಕಡೆ ಹೆಚ್ಚು ಗಮನವಹಿಸಬೇಕು. ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ ವ್ಯಾಪಾರವನ್ನು ಚೆನ್ನಾಗಿ ವ್ಯವಹರಿಸಬಹುದು. ವೈದ್ಯಕೀಯ ರಂಗದವರಿಗೆ ಈ ವಾರ ತುಂಬಾ ಉತ್ತಮವಾಗಿದೆ. ನೀವು ವಾರಪೂರ್ತಿ ಸಮರ್ಪಕ ಭಾವದಲ್ಲಿ ಕಾರ್ಯ ನೆರವೇರಿಸುವಿರಿ. ವೃತ್ತಿ ಸ್ಥಳದಲ್ಲಿ ಗಾಳಿ ಮಾತು ಮತ್ತು ನಿಂದನೆಗಳು ಕೇಳಿಬರುವ ಸಾಧ್ಯತೆಯಿದೆ. ತೊಂದರೆಗಳು ಮತ್ತು ನಿಧಾನಗತಿಯು ಕೆಲಸಗಳಲ್ಲಿ ಇರುವುದು. ಗುರುವಾರ ಮತ್ತು ಶುಕ್ರವಾರ ಉತ್ತಮ ಯಶಸ್ಸನ್ನು ನಿರೀಕ್ಷಿಸಬಹುದು. ಸರ್ಕಾರಿ ಕೆಲಸಕ್ಕೆ ತಯಾರಿ ನಡೆಸಿಕೊಳ್ಳುತ್ತಿರುವವರಿಗೆ ಯಶಸ್ಸು ಸಿಗಬಹುದು. ಈ ವಾರ ನಿಮ್ಮ ಸಂಗಾತಿಯ ಆರೋಗ್ಯದ ಬಗ್ಗೆ ಚಿಂತಿಸುವಿರಿ. ಹಣಕಾಸಿನ ವಿಷಯದಲ್ಲಿ ಯಾರನ್ನೂ ಅತಿಯಾಗಿ ನಂಬಬೇಡಿ. ಬುಧವಾರ ಅಷ್ಟು ಅನುಕೂಲಕರ ದಿನವಲ್ಲ. ಕಟಕ ರಾಶಿ. ಈ ವಾರದಲ್ಲಿ ಮುಖ್ಯವಾದ ಸಕಾರಾತ್ಮಕ ಬದಲಾವಣೆಗಳನ್ನು ನಿಮ್ಮ ಆರೋಗ್ಯ ಮತ್ತು ಇತರ ವಿಷಯಗಳಲ್ಲಿ ಕಾಣುವಿರಿ. ನಿಮ್ಮ ಆಸೆಗಳು ನೆರವೇರುವವು. ಹಣಕಾಸಿನ ವಿಷಯದಲ್ಲಿ ತುಂಬಾ ಉತ್ತಮವಾಗಿರುವುದು. ಆದರೆ ನೀವು ಹೂಡಿಕೆ ಮಾಡುವ ಯೋಚನೆಯಲ್ಲಿದ್ದಲ್ಲಿ ಅದರ ಕುರಿತಾಗಿ ಪರಿಶೀಲಿಸಿ ಮುಂದುವರಿಯಿರಿ. ಕೆಲಸದಲ್ಲಿನ ನಿಮ್ಮ ನಿಷ್ಠೆ ಮತ್ತು ಪರಿಶ್ರಮ ನಿಮಗೆ ಅಭಿವೃದ್ಧಿಯನ್ನು ನೀಡುವುದು. ಆದರೆ ನಿಮ್ಮ ಮೇಲಧಿಕಾರಿಗಳನ್ನು ಹೊಗಳುತ್ತಿರಬೇಕಾಗುತ್ತದೆ.
ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಮತ್ತು ವೃತ್ತಿಯ ವಿಷಯಗಳಿಗೆ ಪರಿಹಾರ ದೊರೆಯುವುದು. ಹೊಸ ವಾಹನ ಖರೀದಿಸುವ ಯೋಜನೆ ಮಾಡಬಹುದು. ನಿಮ್ಮ ಹಳೆಯ ಶತ್ರುಗಳು ನಿಮಗೆ ತೊಂದರೆ ಕೊಡಲು ಪ್ರಯತ್ನಿಸಬಹುದು. ನಿಮ್ಮ ಮಕ್ಕಳ ಚಟುವಟಿಕೆ ಮತ್ತು ಅವರ ಸ್ನೇಹ ಸಹವಾಸಗಳ ಮೇಲೆ ಗಮನವಿರಲಿ. ವಾರಾಂತ್ಯದ ವೇಳೆಗೆ ಕೆಲಸದ ಹೊರೆ ಹೆಚ್ಚಾಗಬಹುದು. ನಿಮ್ಮ ಅಧಿಕಾರಿಗಳ ಸ್ವಭಾವ ನಿಮಗೆ ಕಿರಿಕಿರಿಯುಂಟು ಮಾಡಬಹುದು. ಸಿಂಹರಾಶಿ. ಈ ವಾರ ಹಣಕಾಸಿನ ವಿಷಯದಲ್ಲಿ ಅನುಕೂಲಕರವಾಗಿರುವುದು. ಹಿಂದಿನ ದಿನಗಳಲ್ಲಿ ನೀವು ಅಸಿಡಿಟಿ, ಅಜೀರ್ಣ ಮತ್ತು ಅರ್ಥೋರೈಟಿಸ್ ಸಮಸ್ಯೆಗಳಿಂದ ಬಳಲಿದ್ದರೆ ಅದಕ್ಕೆ ಪರಿಹಾರ ದೊರೆಯುವುದು. ಶೀತವಾಗುವ ಸಂಭವವಿದೆ, ಹಾಗಾಗಿ ತಣ್ಣಗಿನ ಪದಾರ್ಥಗಳ ವಿಷಯದಲ್ಲಿ ಎಚ್ಚರವಹಿಸಿ. ನಿಮ್ಮ ವಾಹನ ಚಲಿಸುವಾಗ ಎಚ್ಚರವಿರಲಿ. ವಾಹನಕ್ಕೆ ತೊಂದರೆಯಾಗುವ ಸಾಧ್ಯತೆ ಇದೆ, ಅದರಿಂದ ಹೆಚ್ಚಿನ ಖರ್ಚುಗಳಾಗಬಹುದು. ಮನೆಯ ಮಹಿಳಾ ಸದಸ್ಯರ ಅನಾರೋಗ್ಯದಿಂದಾಗಿ ಮನೆಯ ವಾತಾವರಣದಲ್ಲಿ ಗೊಂದಲವಾಗಬಹುದು. ಕುಟುಂಬದಲ್ಲಿ ಜಗಳಗಳಾಗುವ ಸಾಧ್ಯತೆ ಇದೆ. ಇದರ ಪರಿಣಾಮ ನಿಮ್ಮ ವೃತ್ತಿಯ ಮೇಲೂ ಆಗಬಹುದು. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಪ್ರಯತ್ನ ಮಾಡುತ್ತಿರುವವರು ಉತ್ತಮ ಫಲಿತ ಕಾಣಲಿದ್ದಾರೆ. ಈ ಸಮಯ ನಿಮಗೆ ಉನ್ನತ ವಿದ್ಯಾಕ್ಷೇತ್ರದಲ್ಲಿ ಅಡ್ಮಿಷನ್ ದೊರೆತ ಶುಭ ಸುದ್ದಿ ಕೇಳಬಹುದು. ಈ ವಾರ ಕೆಲಸದಲ್ಲಿ ಹೆಚ್ಚಿನ ಒತ್ತಡವಿರಬಹುದು, ಹಾಗಾಗಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ. ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚಿನ ಸಮಯವನ್ನು ಹಾಳು ಮಾಡಬೇಡಿ. ಕನ್ಯಾ ರಾಶಿ. ಹಿಂದೆ ಇದ್ದ ಆರೋಗ್ಯದ ಸಮಸ್ಯೆಗಳು ಈ ವಾರ ಉಪಶಮನ ಕಾಣುವುದು. ವಾರದ ಪ್ರಾರಂಭದಲ್ಲಿ ನೀವು ಮಾನಸಿಕ ಹಾಗೂ ದೈಹಿಕವಾಗಿ ಆರೋಗ್ಯದಿಂದಿರುವಿರಿ. ಸಂತೋಷಕೂಟ ಅಥವಾ ಪಾರ್ಟಿಗಳಲ್ಲಿ ಮದ್ಯ ಸೇವನೆ ಮಾಡಬೇಡಿ, ಆರೋಗ್ಯ ಕೆಡುವ ಸಂಭವವಿದೆ. ಪ್ರೀತಿಯ ವಿಷಯದಲ್ಲಿ ವಿಷಾದ ಅಂದರೆ ದೊಡ್ಡ ಜಗಳಗಳಾಗಿ ನಿಮ್ಮ ದೀರ್ಘಕಾಲಿಕ ಸಂಗಾತಿಯಿಂದ ದೂರವಾಗಬಹುದು. ಹಿಂದೆ ನೀಡಿದ್ದ ಹಣ ಈ ವಾರ ಮರುಪಾವತಿಯಾಗುವುದು. ಕುಟುಂಬದವರೊಡನೆ ಹೆಚ್ಚಿನ ಸಂತೋಷವನ್ನು ಕಾಣುವಿರಿ. ಪ್ರಾಪ್ತ ಅವಿವಾಹಿತರಿಗೆ ಒಳ್ಳೆಯ ಮದುವೆಯ ಪ್ರಸ್ತಾವನೆಗಳು ಬರಬಹುದು. ಗುರುವಾರ ಮತ್ತು ಶುಕ್ರವಾರ ಉತ್ತಮ ದಿನಗಳು. ಮಕ್ಕಳಿಗೆ ಹೊಸ ವೃತ್ತಿ ಅವಕಾಶಗಳು ದೊರೆಯುವುದು. ನಿಮ್ಮ ಶ್ರಮಕ್ಕೆ ತಕ್ಕ ಫಲ ದೊರೆಯುವುದು. ಕುಟುಂಬಕ್ಕೆ ಹೆಚ್ಚಿನ ಸಮಯ ಕೊಡಲು ಕಷ್ಟವಾಗುವುದು. ಮಂಗಳವಾರದಂದು ಸ್ವಲ್ಪ ಎಚ್ಚರಿಕೆಯಿಂದಿರಿ. ತುಲಾರಾಶಿ. ಈ ವಾರ ಕೆಲಸದ ನಿಮಿತ್ತ ಪ್ರಯಾಣ ಮಾಡಬೇಕಾಗಬಹುದು. ಅಂತಹ ಸಂದರ್ಭದಲ್ಲಿ ನಿಮಗೆ ಪ್ರಯಾಣದಿಂದ ಒತ್ತಡ ಮತ್ತು ಆಯಾಸದಾಯಕವಾಗಿರುವುದು. ಕೆಲಸದ ಪ್ರಯಾಣಗಳನ್ನು ತಪ್ಪಿಸಿ. ತಪ್ಪಿಸಲು ಸಾಧ್ಯವಾಗದಿದ್ದಲ್ಲಿ ಎಲ್ಲಾ ರೀತಿಯ ಸವಲತ್ತುಗಳನ್ನು ನೋಡಿಕೊಂಡು ಮುಂದುವರಿಯಿರಿ. ನಿಮ್ಮ ತಂದೆ ತಾಯಿಯ ಸಹಕಾರದಿಂದ ನಿಮ್ಮ ಹಳೆಯ ಹಣಕಾಸಿನ ಸಮಸ್ಯೆ ಪರಿಹಾರವಾಗುವುದು. ಇದರಿಂದ ಮಾನಸಿಕ ಒತ್ತಡದಿಂದ ದೂರಾಗಿ ನಿಮ್ಮ ಪರಿಸ್ಥಿತಿಯ ಸುಧಾರಣೆಗೊಂಡು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಬಲ್ಲಿರಿ. ಖಾಸಗಿ ನೌಕರರ ಆದಾಯದಲ್ಲಿ ಹೆಚ್ಚಳ ಕಾಣಬಹುದು. ಈ ವಾರ ಅತಿಥಿಗಳ ಆಗಮನವಾಗುವುದು. ನಿಮ್ಮ ಮಿತ್ರರೊಡನೆ ಭಿನ್ನಾಭಿಪ್ರಾಯ ಬರಬಹುದು. ಪ್ರೇಮ ಸಂಬಂಧಗಳಲ್ಲಿ ಬಿರುಕುಗಳುಂಟಾಗುವ ಸಾಧ್ಯತೆ ಇರುವ ಕಾರಣ ಮುಂಬರುವ ಕೆಲವು ವಾರಗಳು ನಿಮ್ಮ ನಡೆ ನುಡಿಯಲ್ಲಿ ಎಚ್ಚರಿಕೆ ವಹಿಸಿ. ಮಂಗಳವಾರ ಮತ್ತು ಶನಿವಾರ ಉತ್ತಮವಿರುವುದು. ಈ ವಾರ ಅನವಶ್ಯಕ ವಿಷಯಗಳಿಂದ ದೂರವಿರಿ. ಹೊಸ ಕೆಲಸಗಳ ಪ್ರಾರಂಭ ತಪ್ಪಿಸಿ. ನಿಮ್ಮ ಎಲ್ಲಾ ಹಣವನ್ನು ಒಂದೇ ಜಾಗದಲ್ಲಿ ಇಡಬೇಡಿ.
ವೃಶ್ಚಿಕ ರಾಶಿ. ಈ ವಾರ ಕೆಲಸಗಳಲ್ಲಿ ಹೆಚ್ಚಿನ ತೀವ್ರತೆ ಕಾಣುವಿರಿ. ಜವಾಬ್ದಾರಿಗಳು ಹೆಚ್ಚುವುದು. ಹಾಗಾಗಿ ಮೈ ಮನಸ್ಸು ಚುರುಕಾಗಿ ಇರಿಸಿ ಕೆಲಸಗಳನ್ನು ನಿರ್ವಹಿಸುವುದರಿಂದ ಅನಿರೀಕ್ಷಿತ ಅವಕಾಶಗಳನ್ನು ಮುಂದಿನ ದಿನಗಳಲ್ಲಿ ಕಾಣುವಿರಿ. ಹೊಸ ಪ್ರೇಮ ಸಂಬಂಧಗಳು ಪ್ರಾರಂಭವಾಗಬಹುದು. ನಿಮ್ಮ ಪ್ರೇಮ ನಿವೇದನೆ ಅಂಗೀಕಾರವಾಗಬಹುದು. ಮನೆಯ ಸಲಕರಣೆ ಅಥವಾ ವಾಹನಗಳ ದುರಸ್ತಿಯಿಂದ ಹಣದ ನಷ್ಟವಾಗುವ ಸಂಭವವಿದೆ. ಹಾಗಾಗಿ ಮುಂಚಿತವಾಗಿ ಸರಿಪಡಿಸಿಕೊಳ್ಳಿ. ವಾಹನ ಚಲಿಸುವಾಗ ವೇಗದ ಮೇಲೆ ನಿಯಂತ್ರಣವಿರಲಿ. ಹಿಂದೆ ಸಿಗದೆ ಅವಕಾಶಗಳು ನಿಮಗೆ ಈಗ ದೊರೆಯುವ ಸಂಭವಿದೆ. ನಿಮ್ಮನ್ನು ಕಾಡುತ್ತಿದ್ದ ಒಂದು ಸಮಸ್ಯೆ ವಾರಾಂತ್ಯದ ವೇಳೆಗೆ ಕಣ್ಮರೆಯಾಗುವುದು. ಮಂಗಳವಾರ ನಿಮಗೆ ಅನುಕೂಲಕರ ದಿನವಲ್ಲ. ಧನಸ್ಸು ರಾಶಿ. ವೃತ್ತಿ ಸ್ಥಳದಲ್ಲಿ ಸಂದರ್ಭಗಳು ನಿಮ್ಮ ಅಧೀನದಲ್ಲಿರುವುದು. ನಿಮ್ಮ ಹಳೆಯ ಅನುಭವಗಳಿಂದ ನಿಮಗೆ ಅನುಕೂಲವಾಗುವುದು. ನಿಮ್ಮ ಮಕ್ಕಳ ಮದುವೆ ನಿಶ್ಚಯವಾಗಬಹುದು. ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕಾಣುವಿರಿ. ಹಣಕಾಸಿನ ಅನುಕೂಲಗಳಾಗುವುದು. ಹಿಂದೆ ತೆಗೆದುಕೊಳ್ಳಲು ಆಗದೆ ಬಿಟ್ಟಿದ್ದ ನಿರ್ಧಾರಗಳನ್ನು ಈಗ ತೆಗೆದುಕೊಳ್ಳುವಿರಿ. ಆದರೆ ಹಣಕಾಸಿನ ವಿಷಯದಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ, ಇಲ್ಲವಾದಲ್ಲಿ ನಷ್ಟ ಕಾಣುವಿರಿ. ಮನೆಯವರೊಂದಿಗೆ ತೀರ್ಥಕ್ಷೇತ್ರಗಳ ಪ್ರಯಾಣದ ಯೋಜನೆ ಮಾಡುವಿರಿ. ಈ ವಾರದಲ್ಲಿ ಹೊಸ ಕೆಲಸ ಪ್ರಾರಂಭಕ್ಕೆ ಅಥವಾ ಹೂಡಿಕೆಗೆ ಉತ್ತಮವಾಗಿದೆ. ಮಂಗಳವಾರ ಶುಭದಾಯಕವಾಗಿದೆ. ಶುಕ್ರವಾರ ಅನುಕೂಲಕರವಿಲ್ಲ. ನೀವು ಇಂಟರ್ವ್ಯೂಗೆ ಹೋದರೆ ಯಶಸ್ಸನ್ನು ಕಾಣುವಿರಿ. ಆತುರದ ನಿರ್ಧಾರ ತೆಗೆದುಕೊಳ್ಳಬೇಡಿ. ಮಕರ ರಾಶಿ. ಈ ವಾರ ಹಣಕಾಸಿನ ವಿಷಯದಲ್ಲಿ ಉತ್ತಮ ಮಾರ್ಗಸೂಚಿ ಹಾಗೂ ಅವಕಾಶಗಳು ದೊರೆಯುವುದು. ಏಕೆಂದರೆ ನಿಮ್ಮ ಕುಟುಂಬದವರ ಸಹಾಯದಿಂದಾಗಿ ನೀವು ಉಳಿಸುವಲ್ಲಿ ಮತ್ತು ಹೊಂದಿಸುವಲ್ಲಿ ಅವರ ಸಹಕಾರ ದೊರೆಯುವುದು. ವ್ಯಾಪಾರಕ್ಕೆ ಸಂಬಂಧಿಸಿದವರು ಸಕಾರಾತ್ಮಕ ಸುದ್ದಿಯನ್ನು ಕೇಳುವಿರಿ. IT ಮತ್ತು ಬ್ಯಾಂಕಿಂಗ್ ಸಂಬಂಧಿಸಿದವರು ಒಳ್ಳೆಯ ಲಾಭ ಗಳಿಸಬಹುದು. ಮಾತಿನಲ್ಲಿ ಸಮತೋಲನತೆಯನ್ನು ಕಾಪಾಡಿಕೊಳ್ಳಿ. ನಿಮ್ಮನ್ನು ದ್ವೇಷಿಸುವವರು ನಿಮ್ಮ ಬಗ್ಗೆ ದೂರು ನೀಡಬಹುದು. ಹಾಗಾಗಿ ನಿಮ್ಮ ರಹಸ್ಯಗಳನ್ನು ಯಾರಲ್ಲೂ ಹಂಚಿಕೊಳ್ಳಬೇಡಿ. ಮನೆಗೆ ದುಬಾರಿ ಬೆಲೆ ಬಾಳುವ ವಸ್ತುಗಳನ್ನು ಖರೀದಿಸಬಹುದು. ಮಹಿಳೆಯರು ತಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನವಹಿಸಬೇಕು. ಶನಿವಾರದಂದು ದೂರ ಪ್ರಯಾಣಗಳು ಮಾಡುವುದನ್ನು ತಪ್ಪಿಸಿ. ನಿಮ್ಮ ಮಿತ್ರರ ಸಹಾಯದಿಂದ ನಿಮ್ಮ ಕೆಲಸ ಸಕಾಲದಲ್ಲಿ ಪೂರ್ಣಗೊಳ್ಳುವುದು. ಕುಂಭರಾಶಿ. ವಾರದ ಪ್ರಾರಂಭಕ್ಕಿಂತಲೂ ನಂತರದಲ್ಲಿ ದಿನಗಳು ಉತ್ತಮವಾಗಿರುವುದು. ಹೊಸದನ್ನೇನೋ ಸಾಧಿಸುವ ಇಚ್ಛೆ ಮನಸ್ಸಿನಲ್ಲಿರುವುದು. ಈ ವಾರ ನೀವು ಉತ್ತಮ ಲಾಭಗಳನ್ನು ನಿರೀಕ್ಷಿಸಬಹುದು. ಹಾಗಾಗಿ ಹೆಚ್ಚಿನ ಹಣ ಸೇರುವುದು. ಅದರಿಂದ ನೀವು ಹೆಚ್ಚಾದ ಹಣವನ್ನು ಯಾವುದಾದರೂ ರಿಯಲ್ ಎಸ್ಟೇಟ್ ಪ್ರಾಜೆಕ್ಟ್ ಅಥವಾ ಭೂಮಿಯ ಖರೀದಿಗೆ ವಿನಿಯೋಗಿಸಬಹುದು. ಯಾವುದೇ ಕೆಲಸಗಳಲ್ಲಾಗಲಿ ಯಾರಿಗೆ ಆಗಲಿ ಹಣ ನೀಡುವ ಮುನ್ನ ಅರ್ಹರೇ ಮತ್ತು ಅವರ ಪೂರ್ವಪರ ಅರಿತು ನಂತರವಷ್ಟೇ ಪಾವತಿ ಮಾಡಿ. ಮುಂಗಡ ಪಾವತಿ ಮಾಡಿದ್ದಲ್ಲಿ ನಷ್ಟಕ್ಕೆ ಒಳಗಾಗಬಹುದು. ಮಾತನಾಡುವಾಗ ಎಚ್ಚರವಹಿಸಿ. ನಿಮ್ಮ ಮಾತುಗಳಲ್ಲಿ ಉದ್ದೇಶವೇ ಇಲ್ಲದೆ ಇತರರನ್ನು ಬಾಧಿಸಬಹುದು. ನೀವು ಬೇರೆಯವರ ಸಲಹೆ ಮತ್ತು ಮಾತಿಗೆ ಮಾನ್ಯತೆ ನೀಡದಿರಬಹುದು. ಹಾಗಾಗಿ ನಿಮ್ಮಲ್ಲಿ ತಾಳ್ಮೆಯನ್ನು ಬೆಳೆಸಿಕೊಳ್ಳಿ. ಈ ವಾರ ನೀವು ನಿಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ವಹಿಸಬೇಕು. ವ್ಯಾಯಾಮ ಮತ್ತು ನಡಿಗೆಯನ್ನು ತಪ್ಪದೇ ಮಾಡಿ. ಧೂಳಿನ ಪ್ರದೇಶದಿಂದ ದೂರವಿರಿ.
ಮೀನರಾಶಿ, ಈ ವಾರ ಯಾವುದನ್ನು ಮತ್ತು ಯಾರನ್ನು ಕುರುಡಾಗಿ ನಂಬಬೇಡಿ. ನೀವು ನಿಮ್ಮ ಎಲ್ಲಾ ಸವಾಲುಗಳನ್ನು ಎದುರಿಸುವಿರಿ ಹಾಗೂ ನಿಮ್ಮ ಶತ್ರು ಮತ್ತು ವಿರೋಧಿಗಳಿಗೆ ನಿಮ್ಮ ನಿರ್ಣಯ ಮತ್ತು ಪರಿಶ್ರಮದಿಂದ ಸ್ಫೂರ್ತಿಯಾಗಲು ಪ್ರಯತ್ನಿಸುವಿರಿ. ವಿದ್ಯಾ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿನ ಸಕಾರಾತ್ಮಕ ಬದಲಾವಣೆಯನ್ನು ಕಾಣುವರು. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ಇಚ್ಛಿಸುತ್ತಿರುವವರಿಗೆ ಸಮಯ ಫಲಪ್ರದವಾಗುವುದು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಸಾಧಿಸುವಿರಿ. ಶನಿವಾರದಂದು ಧಾರ್ಮಿಕ ಸ್ಥಳಗಳ ದರ್ಶನ ಮಾಡಬಹುದು. ಮನೆಯವರೊಂದಿಗೆ ವಿವಾದಗಳಲ್ಲಿ ತೊಡಗಬೇಡಿ. ವಾರಾಂತ್ಯ ಆನಂದದಾಯಕವಾಗಿರುವುದು. ರಿಯಲ್ ಎಸ್ಟೇಟ್ಗೆ ಸಂಬಂಧಿಸಿದವರು ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಸಮಯವನ್ನು ಹಾಳು ಮಾಡಬೇಡಿ. ನಿಮಗೆ ತೆರಿಗೆ ಮತ್ತು ಸಾಲದ ವಿಚಾರಗಳಲ್ಲಿ ಸಮಸ್ಯೆಗಳು ತಲೆದೂರಬಹುದು. ಮಂಗಳವಾರ ಅಷ್ಟು ಅನುಕೂಲಕರವಿಲ್ಲ. ನಿಮ್ಮ ಸ್ನೇಹಿತರೊಂದಿಗೆ ನೋವು ನಲಿವುಗಳನ್ನು ಹಂಚಿಕೊಳ್ಳುವಿರಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.